Bigg Boss ಮನೆಯಲ್ಲಿ ಯಾರೂ ಸಹ ಮತ್ತೊಬ್ಬರ ಮೇಲೆ ದೈಹಿಕ ಹಲ್ಲೆ ಮಾಡಬಾರ್ದು, ಹಿಂಸೆ ನೀಡಬಾರ್ದು ಅನ್ನೋ ಷರತ್ ಹಾಕಿ ಮನೆಯೊಳಗೆ ಕಳಿಸಲಾಗುತ್ತೆ. ಆದ್ರೆ ಅಂತಹ ಘಟನೆಗಳು ನಡೀತಾಲೇ ಇರ್ತವೆ. ಕನ್ನಡ ಬಿಗ್ ಬಾಸ್ ನಲ್ಲಿ ಹುಚ್ಚ ವೆಂಕಟ್ ಅವರು ಗಾಯಕ ರವಿ ಮೂರೂರು ಅವರ ಮೇಲೆ ಹಲ್ಲೆ ಮಾಡಿದ್ದು ಒಂದು ಉದಾಹರಣೆ. ಇಂತಹದ್ದೇ ಮತ್ತೊಂದು ಘಟನೆ ಮರಾಠಿ ಬಿಗ್ ಬಾಸ್ ನಲ್ಲಿ ನಡೆದಿದೆ. ಸ್ಪರ್ಧಿ ಆರ್ಯ ಜಾಧವ್ ಸಹ ಸ್ಪರ್ಧಿಯ ಕೆನ್ನೆಗೆ ಬಾರಿಸಿ ರಿಯಾಲಿಟಿ ಶೋನಿಂದಲೇ ಹೊರಬಿದ್ದಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ನಡೀತಾ ಇದ್ದ ವೇಳೆ ಎದುರಾಳಿಗಳಿಂದ ಡೈಮಂಡ್ ಅನ್ನ ರಕ್ಷಣೆ ಮಾಡಬೇಕಿತ್ತು. ಈ ವೇಳೆ ಸ್ಪರ್ಧಿಯಾಗಿದ್ದ ಆರ್ಯ ಜಾಧವ್ ಡೈಮಂಡ್ ರಕ್ಷಣೆ ಮಾಡೋದಕ್ಕೆ ಬಾಗಿಲನ್ನ ಹಾಕಿದ್ರು. ಈ ವೇಳೆ ನಟಿ ನಿಕ್ಕಿ ತಂಬೋಲಿ ಹಾಗೂ ಆರ್ಯ ಜಾಧವ್ ಮಧ್ಯೆ ಮಾತಿಗೆ ಮಾತು ಬೆಳೆದಿತ್ತು. ಈ ವೇಳೆ ರೊಚ್ಚಿಗಿದ್ದ ಆರ್ಯ ಜಾಧವ್ ಮತ್ತೊಬ್ಬ ಸ್ಪರ್ಧಿ ನಿಕ್ಕಿ ತಂಬೋಲಿ ಕೆನ್ನೆಗೆ ಬಾರಿಸಿದ್ದಾರೆ. ಆಗ ನಿಕ್ಕಿ ತಂಬೋಲಿ ಅವರು ನ್ಯಾಯ ಬೇಕು ಅಂತ ಕೇಳಿದ್ದಾರೆ. ಹಲ್ಲೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ನೆಟ್ಟಿಗರು ಕೂಡ ಆರ್ಯ ಜಾಧವ್ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಬೇಕು ಅಂತ ಕಮೆಂಟ್ ಮಾಡಿದ್ದಾರೆ. ಕೊನೆಗೆ ಆರ್ಯ ಜಾಧವ್ ಅವರನ್ನ ಮನೆಯಿಂದ ಹೊರಹಾಕಲಾಗಿದೆ. ನಟಿ ನಿಕ್ಕಿ ತಂಬೋಲಿ ಬಿಗ್ ಬಾಸ್ ಮರಾಠಿ ಸೀಸನ್ 5ಕ್ಕೆ ಬರುವುದಕ್ಕೂ ಮುನ್ನ ಬಿಗ್ ಬಾಸ್ ಹಿಂದಿ 14ಕ್ಕೂ ಸ್ಪರ್ಧಿಯಾಗಿದ್ರು. ತೆಲುಗು ಹಾಗೂ ತಮಿಳು ಸಿನಿಮಾಗಳಲ್ಲಿ ಹೆಚ್ಚಾಗಿ ನಟಿಸಿದ್ದಾರೆ. ಹಾಗೆ ರಿಯಾಲಿಟಿ ಶೋಗಳಲ್ಲಿ ಹೆಚ್ಚು ಆಕ್ಟಿವ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇದೇ ನಟಿಯ ಹೆಸರು 200 ಕೋಟಿ ರೂಪಾಯಿ ವಂಚನೆ ಮಾಡಿ ಜೈಲು ಸೇರಿರುವ ಸುಕೇಶ್ ಚಂದ್ರಶೇಖರ್ ಕೇಸ್ನಲ್ಲಿಯೂ ತಳಕು ಹಾಕಿಕೊಂಡಿತ್ತು.